ನಾನ್ ಕಂಡಿದ್ದು ಕನ್ಸ. ನಂದಿನಿ, ನನ್ನಿಂದ ದೂರ ಹೋಗ್ಬೇಡ ನಂದಿನಿ. ನಾನು ಹತ್ತಿರ ಹೋದಷ್ಟು ನಂದಿನಿ ನನ್ನಿಂದ ದೂರ ಹೋಗ್ತಾ ಇದ್ದಾಳೆ. ಇಲ್ಲ, ನಂದಿನಿ ನಾನು ಮದುವೆ ಆಗೋ ಯೋಗ್ಯತೆ ಇಲ್ವಾ? ಇಲ್ಲ, ನಂದಿನಿನ ನಾನು ಲವ್ ಮಾಡಬಾರ್ದು, ಲವ್ ಮಾಡಬಾರ್ದು, ಮರ್ತ್ ಬಿಡ್ಬೇಕು. ನಂದಿನಿನ ನಾನು ಮರ್ತ್ ಬಿಡ್ಬೇಕು. ಬೇಡ ನಂದಿನಿ, ಬೇಡ, ನನ್ನ ನೋಡಿ ನಗ್ಬೇಡ ನಂದಿನಿ, ನನ್ನ ನೋಡಿ ನಗ್ಬೇಡ. ಬೇಡ ನಂದಿನಿ, ನನ್ನ ನೋಡಿ ನಗ್ಬೇಡ, ನಗ್ಬೇಡ ನಂದಿನಿ, ನಗ್ಬೇಡ.
ಏನು ಆಕಾಶ್, ಇಷ್ಟೊಂದು ಡಲ್ ಆಗಿದೆಯಾ? ನೀ ನನ್ನ ತಂಗಿ ಮದುವೆ ಆಗಿರ್ಬೇಕಾ ಹುಡ್ಗ? ಏನು ಕಳೆದುಕೊಂಡ ಥರ ಯೋಚನೆ ಮಾಡ್ತಾ ಇದೆಯಲ್ಲ?
ಪ್ರಭಾಕರ್, ಯಾಕೋ ಮನ್ಸೇ ಸರಿಯಿಲ್ಲ. ಇತ್ತೀಚೆಗೆ ತುಂಬಾ ಬೇಜಾರಾಗ್ತಾ ಇದೆ ಅಂತ ಅನ್ಸುತ್ತೆ. ನನ್ನ ಆಸೆಗಳೆಲ್ಲ ದೂರ ಆಗ್ತಾ ಇದೆ ಅಂತ ಅನ್ಸುತ್ತೆ.
ಯಾಕೆ ಯಾಕೋ ಮನ್ಸಲ್ಲಿ ಮನ್ಸಲ್ಲಿ ಇಟ್ಟುಕೊಂಡು ಏನೋ ಕೊರಗೋ ಥರ ಯೋಚನೆ ಮಾಡ್ತಾ ಇದೆಯಲ್ಲ? ಯಾರೋ ನಿನ್ನ ಬಗ್ಗೆ ಏನೋ ಅಂದ್ರ? ಇಲ್ಲ, ನನ್ನ ತಂಗಿ ನಂದಿನಿ ಮದುವೆಗೆ ಇಷ್ಟ ಇಲ್ವಾ? ನೋಡ, ನೀ ಮನ್ಸಲ್ಲಿ ಇಟ್ಟುಕೊಂಡು ಏನು ಕೊರಗೋಕ್ಕಿಂತ ಅದೇನು ಅಂತ ಹೇಳ ಆಕಾಶ್.
ಪ್ರಭಾಕರ್, ನಿನ್ ತಂಗಿ ಮದುವೆ ಆಗ್ಬೇಕು ಅಂತಾನೆ ತಾಜ್ ಮಹಲ್ಗಿಂತ ಸುಂದರವಾಗಿರೋ ಕನಸಿನ ಗೋಪುರವನ್ನು ಕಟ್ಕೊಂಡು ನಂದಿನಿನ ಮನಸ್ಸಾರೆ ಪ್ರೀತಿಸ್ತಾ ಇದ್ದೀನಿ. ಮದುವೆ ಆದ್ರೆ ನಂದಿನಿನೇ ಅಂತ ಡಿಸೈಡ್ ಮಾಡಿದ್ದೀನಿ. ಆದ್ರೆ
ಆಕಾಶ್, ಮತ್ತೆ ಯೋಚನೆ ಮಾಡ್ತಾ ಇದೀಯಾ? ನೀ ಒಪ್ಪಿಗೆ ಕೊಟ್ಟ ಮೇಲೆ ನಂದಿನಿ ನಿನ್ಗೆ ಮದುವೆ ಆದಂಗೆ ಅಲ್ವಾ? ನೀನೇ ತಲೆ ಕೆಡ್ಸ್ಕೊಬೇಡ ಆಕಾಶ್.
ಅದು ಅಷ್ಟು ಸುಲಭದ ಮಾತಲ್ಲ ಪ್ರಭಾಕರ್. ಇತ್ತೀಚೆಗೆ ನಂದಿನಿ ನಡವಳಿಕೆ ನೋಡ್ತಾ ಇದ್ರೆ ಅವಳು ನನ್ನನ್ನು ಇಷ್ಟಪಡ್ದೇನೆ ಬೇರೆ ಯಾರನ್ನೋ ಇಷ್ಟಪಡ್ತಾ ಇದ್ದಾಳೆ ಅಂತ ಅನ್ಸುತ್ತೆ.
ಆಕಾಶ್, ನೋ ನೆವರ್, ಅದು ಸಾಧ್ಯನೇ ಇಲ್ಲ. ನಂದಿನಿ ನೀನು ಒಪ್ಪಿಗೆ ಕೊಟ್ರೆ ಮದುವೆ ಆದಂಗೆ. ನಂದಿನಿ ಬಗ್ಗೆ ಸಂಶಯ ಪಡಬೇಡ.
ಅದು ಅಮ್ಮ, ಅದು ಅಷ್ಟು ಸುಲಭದ ಮಾತಲ್ಲ ಪ್ರಭಾಕರ್. ಅವಳು ನಡ್ಕೊಳ್ಳೋ ರೀತಿ ಆಗಿದೆ ಅಷ್ಟೇ. ಅಲ್ಲದೆ ನಮ್ಮ ಫ್ರೆಂಡ್ ಆದಿತ್ಯ ಕೂಡ ಈ ವಿಷಯನು ಹೇಳಿದಾನೆ.
ಆಕಾಶ್, ಅವ್ರು ಹೇಳೋ ಮಾತ ತಲೆ ಕೆಡ್ಸ್ಕೊಂಡು ನಾನು ತಂಗಿ ಮೇಲೆ ಯಾಕೆ ಹಿಂಗೆ ಸಂಶಯ ಪಡ್ತೀಯ? ನಂದಿನಿ ಮನೆಗೆ ಬಂದ ಮೇಲೆ ಅವಳ ಹತ್ರನೇ ಕೇಳಿ ವಿಚಾರಿಸೋಣ. ನೀನೇ ತಲೆ ಕೆಡಿಸ್ಕೊಳ್ಬೇಡ ಆಕಾಶ್.
ನೋಡಿ ಪ್ರಭಾಕರ್, ನಿಮ್ಮ ಮೇಲೆ ಅಪಾರ ಗೌರವ ಇದೆ, ಅಷ್ಟೇ ಕೂಡ ಭರವಸೆ ಕೂಡ ಇದೆ. ನೀವಾಡೋ ಮಾತು ಕೇಳಿ ನನಗೆ ನಂದಿನಿ ಮೇಲೆ ಪ್ರೀತಿ ಜಾಸ್ತಿ ಆಗ್ತಾ ಇದೆ. ನೀವು ಅಂತ ಒಪ್ಪಿಗೆ ಕೊಟ್ರೆ ನಾವಿಬ್ರು, ನೀವಿಬ್ರು ಒಪ್ಪಿಗೆ ಕೊಟ್ರೆ ನಾವಿಬ್ರು ಒಳ್ಳೆ ಸಂಗಾತಿಯಾಗಿ ಬಾಳೋದ್ರಲ್ಲಿ ಸಂಶಯವಿಲ್ಲ. ಆದ್ರೆ ಆದ್ರೆ ಬಲವಂತಾಗಿ ನಾನು ಮದುವೆ ಇಷ್ಟವಿಲ್ಲ. ನಂದಿನಿ ಮನಸ್ಸಲ್ಲಿ ಏನಿದೆ ಅಂತ ತಿಳಿದು ನೀವೇ ನಿರ್ಧಾರ ಮಾಡಿ.
ಆಕಾಶ್, ನಾನು ನನ್ನ ತಂಗಿ ಎಂತೋಳಂತ ನನಗೆ ಚೆನ್ನಾಗಿ ಗೊತ್ತು ಆಕಾಶ್. ಅವ್ರ ಹೇಳೋ ಮಾತ ತಲೆ ಕೆಡ್ಸ್ಕೊಂಡು ನನ್ನ ನನ್ನ ತಂಗಿ ಮೇಲೆ ಯಾಕೆ ಹಿಂಗೆ ಸಂಶಯ ಪಡ್ತೀರಾ? ಒಂದಂತೂ ಸತ್ಯ, ಏನೇ ಕಷ್ಟ ಬಂದ್ರು ಸರಿ, ಏನು ಅಡ್ಡ ಬಂದ್ರು ಸರಿ, ನಂದಿನಿ ನೀನು ಗಂಡ ಹೆಂಡತಿ ಆಗೋದನ್ನ ಯಾರಿಂದ ತಪ್ಸಕ್ಕಾಗೋದಿಲ್ಲ. I promise ಕಣ ಆಕಾಶ್.
ಪ್ರಭಾಕರ್, ಪ್ರಭಾಕರ್, ನಿಮ್ಮ ಮೇಲೆ ಅಪಾರ ಗೌರವ ಇದೆ, ಅಷ್ಟೇ ಕೂಡ ಭರವಸೆ ಕೂಡ ಇದೆ. ನೀ ಮಾಡೋ ಮಾತು ಕೇಳಿ ನನಗೆ ನಂದಿನಿ ಮೇಲೆ ಪ್ರೀತಿ ಜಾಸ್ತಿ ಆಗ್ತಾ ಇದೆ. ಈ ಪ್ರೀತಿಸ್ತಾ ಇರೋ ಮನಸ್ಸಿಗೆ ನೋವಾಗದೆ ರೀತಿ ನೋಡ್ಕೊಳ್ಳೋದು ನಿಮ್ ಜವಾಬ್ದಾರಿ.
ಯಾ ಈ ಯಾಕೆ ಈ ಆಕಾಶ್ಗೆ ದೇಹ ಬೆಳೀತೆ ಹೊರತು ಬುದ್ಧಿ ಅಂತೂ ಬೆಳೆದಿಲ್ಲ. ಇನ್ನು ಚಿಕ್ಕ ಹುಡುಗ, ಮದುವೆ ಮಾಡಿದ್ಮೇಲೆ ಸರಿ ಹೋಯ್ತಾನೆ.
ಅವರೆಲ್ಲ.
ಅನುಮಾನ ಪಡೋದ್ರಲ್ಲಿ ಸತ್ಯ ಇದೆ ಮಿಸ್ಟರ್ ಪ್ರಭಾಕರ್, ಸತ್ಯ ಇದೆ. ಯಾಕಂದ್ರೆ ಆಕಾಶ್ಗೂ ನಂದಿನಿಗೂ ಮದ್ವೆ ಮಾಡ್ಸಿರೋದು ತುಂಬಾ ತುಂಬಾ ಕಷ್ಟ. ಯಾಕ್ ಯಾಕಂದ್ರೆ ನಿನ್ ತಂಗಿ ನಂದಿನಿ ಶ್ರೀಧರನ್ನ ಹುಡುಗನ ಜೊತೆ ಚಕ್ಕಂದ ಆಡ್ತಾ ಇದ್ದಾಳೆ, ಚಕ್ಕಂದ.
ಲುಕ್ ಮಿಸ್ಟರ್, ನಮ್ಮ ಮನೆಗೆ ಬಂದು ನನ್ನ ತಂಗಿ ಬಗ್ಗೆ ಕೆಟ್ಟದಾಗಿ ಮಾತಾಡಕ್ಕೆ ಎಷ್ಟೋ ಧೈರ್ಯ
ಆ? ಕಣ್ಣಿಗೆ ಕಂಡ ಸತ್ಯ ಹೇಳೋದಕ್ಕೆ ಭಯ ಪಡ್ಬೇಕಾಗಿಲ್ಲ ಮಿಸ್ಟರ್ ಪ್ರಭಾಕರ್. ಡ್ಯೂಟಿ ಮಾಡೋ ಆತ್ರದಲ್ಲಿ ಬ್ಯೂಟಿ ಆಗಿರೋ ನಿನ್ ತಂಗಿದಿನ ನೀನ್ ಮರ್ತಿದೀಯ ಅನ್ಸುತ್ತೆ.
ನೋಡಿ. ಬಾಯಿಗೆ ಬಂದಂತೆ ಮಾತಾಡಿದ್ರೆ ಈ ಇನ್ಸ್ಪೆಕ್ಟರ್ ಪ್ರಭಾಕರ್ ಪವಾರ್ ಏನಂತ ತೋರ್ಸ್ಬೇಕಾಗುತ್ತೆ. ಹುಷಾರ್. ಅಷ್ಟಕ್ಕೂ ನನ್ನ ತಂಗಿ ಬಗ್ಗೆ ಮಾತಾಡಕ್ಕೆ ನೀನ್ ಯಾವನು?
ನಾನು ನಿನ್ನ ಮನೆ ಮಾನ ಮರ್ಯಾದೆ ಕಾಪಾಡಕ್ ಬಂದಿರೋ ಹಿತ ಚಿಂತಕ. ನನ್ನ ಮಾತಿನಲ್ಲಿ ನಿನ್ಗೆ ನಂಬಿಕೆ ಇಲ್ಲ ಅಂದ್ರೆ ನಿನ್ ತಂಗಿನ ಮಾತಾಡ್ಸಿ ಅವಳ ಬಾಯಲ್ಲಿ ಏನ್ ಬರುತ್ತೆ ಅಂತ ಕೇಳಿ ಆನಂದ ಪಡಿ.
ಛೇ! ನನ್ನ ತಂಗಿ ಬಗ್ಗೆ ಯಾಕೆ ಹಿಂಗ್ ಸಂಶಯ ಪಡ್ತಾರೋ? ಅವಳ ಮನೆಗೆ ಬರೋ ಟೈಮ್ ಆಯ್ತು, ಅವಳ ಹತ್ರ ನೇರವಾಗಿ ಮಾತಾಡಿ ವಿಚಾರಿಸೋಣ.
ಒಂದು ಬಾಟ್ ಒಂದು ಟೇಬಲ್ ರೆಡಿ ಮಾಡಿದ್ರಾ? ಟೇಬಲ್ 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 ರೆಡಿ ಮಾಡ್ರಿ.
ನಂದಿನಿ, ಮನೆಗೆ ಇಷ್ಟೊತ್ತು ಲೇಟಾಗಿ ಬರ್ತೀಯ, ಎಲ್ಲಿ ಹೋಗ್ತೀಯ? ನೋಡಿ ನಂದಿನಿ, ಶ್ರೀಧರ್ ಅಂದ್ರೆ ಯಾರು? ಅವನಿಗೂ ನಿನ್ಗೂ ಏನ್ ಸಂಬಂಧ?
ಅಣ್ಣ, ಈ ವಿಷಯ ನಿನಗೆ ಹೇಗೆ ಗೊತ್ತಾಯ್ತು? ಅಣ್ಣ, ಶ್ರೀಧರ್ ತುಂಬ ಒಳ್ಳೆ ಹುಡುಗ, ತುಂಬ ಒಳ್ಳೆ ಸ್ವಭಾವನ ಹೊಂದಿರೋನು. ಅವನು ನೀನು ತಿಳ್ಕೊಂಡಿರೋ ಥರ ಕೆಟ್ಟೋನಲ್ಲ ಅಣ್ಣ.
ನೋಡ್ ನಂದಿನಿ, ಅವ್ನು ಒಳ್ಳೇದೋ ಕೆಟ್ಟೋ ನನ್ಗೆ ಗೊತ್ತಿಲ್ಲ, ಅವನಿಗೂ ನಿನ್ಗೆ ಏನ್ ಸಂಬಂಧ?
ಅಣ್ಣ, ನೀವು ಬೇಜಾರು ಮಾಡ್ಕೋಬಿಡಿ. ನಾನು ಶ್ರೀಧರ್ ತುಂಬ ಪ್ರೀತಿಸ್ತಾ ಇದ್ದೀವಿ. ಒಬ್ರನ್ನೊಬ್ರು ಮದುವೆ ಆಗ್ಬೇಕು ಅಂತ ತೀರ್ಮಾನ ಕೂಡ ಮಾಡಿದ್ದೀವಿ.
ನಂದಿನಿ, ಪ್ರೀತಿ ಮಾಡ್ತಾಂತೆ ಪ್ರೀತಿ, ಪ್ರೀತಿ ಮಾಡ್ತಾಂತೆ ಪ್ರೀತಿ.
ಇನ್ನೊಂದ್ಸಲ ಪ್ರೀತಿ ಅನ್ನೋ ಪದ ನೀನ್ ಬಾಯಲ್ಲಿ ಬಂದ್ರೆ ಕತ್ತರಿಸಾಕ್ಬಿಡ್ತೀನಿ. ಹುಷಾರ್ ಹುಷಾರ್.
ಅಣ್ಣ, ನೀನು ಕತ್ತರಿಸಿ ತುಂಡ್ ತುಂಡಾಗಿ ಬಿಸಾಕಿದ್ರು ಪರವಾಗಿಲ್ಲ, ನಾನು ಶ್ರೀಧರ್ನ ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ. ಅರ್ಥ ಮಾಡ್ಕೋ ಅಣ್ಣ, ಈ ಹೃದಯನ ಸಂಪೂರ್ಣವಾಗಿ ಶ್ರೀಧರ್ಗೆ ಅರ್ಪಿಸಿದ್ದೀನಿ. ನನ್ನ ಪ್ರೀತಿನ ಅರ್ಥ ಮಾಡ್ಕೋ.
ನಂದಿನಿ, ಪ್ರೀತಿಯನ್ನು ಪಂಜದಲ್ಲಿ ಬಿದ್ದೆ ನೀ ಜೀವನವನ್ನು ಹಾಳು ಮಾಡ್ಕೋಬೇಡ. ಅಷ್ಟ್ ಆಕಾಶ್ ದೊಡ್ಡ ವ್ಯಕ್ತಿ, ಅವನಿಗೆ ಕಾರು, ಬಂಗ್ಲೆ, ಹಣ, ಆಸ್ತಿ ಅಲ್ಲದೆ ಅವನ ಮದುವೆ ಆದ್ರೆ ನೀನು ಸುಖವಾಗಿರ್ತೀಯ ನಂದಿನಿ.
ಇಲ್ಲ, ನೀನ್ ಎಷ್ಟೇ ಹೇಳಿದ್ರು ಅಷ್ಟೇ, ನನ್ಗೆ ಆಕಾಶ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಣ್ಣ. ಅವನ್ ದುಡ್ಡಿನ ಅವನ್ ದುಡ್ಡಿನ ಸುಖದಲ್ಲಿ ನೂರ್ ದಿನ ಬದುಕೋಕ್ಕಿಂತ ಶ್ರೀಧರ್ ಪ್ರೀತಿಲಿ ಮೂರ್ ದಿನ ಬದುಕಿ ಸಾಯೋದ್ ಮೇಲು. ನನ್ನ ಹಣೆಲಿ ಏನ್ ಬರ್ದಿದ್ಯೋ ಅದಾಗುತ್ತೆ ಬಿಡು. ಒಂದಂತೂ ತಿಳ್ಕೊ, ಶ್ರೀಧರ್ನ ಬಿಟ್ಟು ಬದುಕೋ ಶಕ್ತಿ ನಿನ್ ತಂಗಿ ನಂದಿನಿಗೆ ಖಂಡಿತವಾಗ್ಲೂ ಇಲ್ಲ ಅಣ್ಣ, ಖಂಡಿತವಾಗ್ಲೂ ಇಲ್ಲ.
ನಂದಿನಿ, ನಂದಿನಿ, ನೀ ಡಾಕ್ಟ್ರು ಇಂಜಿನಿಯರ ಪ್ರೀತಿ ಮಾಡಿದ್ರೆ ನಾನು ಕಣ್ಣು ಮುಚ್ಕೊಂಡು ಮದುವೆ ಮಾಡ್ಕೊಡ್ತಿದ್ದೆ. ಆದ್ರೆ ಬೀದಿ ತಿರುಗಾಡೋಣ ಹುಡುಗನ ಪ್ರೀತಿ ಮಾಡ್ತೀನಿ ಅಂದ್ರೆ ನಂಗೆ ಸಹಿಸಕ್ಕಾಗಲ್ಲ ನಂದಿನಿ.
ನೋಡೋಣ, ಪ್ರೀತಿಸೋ ಹಕ್ಕು ನನ್ಗೂ ಇದೆ. ನನ್ ಬಾಳಿಗೆ ಯಾರನ್ನ ಗಂಡನಾಗಿ ಪಡಿಬೇಕು ಅನ್ನೋ ಅಧಿಕಾರ ಕೂಡ ನನ್ಗಿದೆ.
ನಂದಿನಿ, ಈ ಅಣ್ಣನ ಎದುರು ಎದುರು ನಿಂತು ಮಾತಾಡೋಷ್ಟು ಧೈರ್ಯ ಬರ್ತೇನೆ. ಈ ಸಲಿಗೆ ಕೊಟ್ಟು ಬೆಳೆದ ಬೆಳೆಸೋದಕ್ಕೆ ನನ್ನ ಮಾನ ಮರಿ ತೆಗೆದ್ಬಿಟ್ಟಾರೆ. ನಿನ್ನಂತ ತಂಗಿ, ನಿನ್ನಂತ ತಂಗಿ ಇದ್ರೆ ಎಷ್ಟು ಸತ್ರ ಎಷ್ಟು, ನಿನ್ನಂತ ತಂಗಿ ಇದ್ರೆ ಎಷ್ಟು ಸತ್ರ ಎಷ್ಟು.
<laughs> ಕಾನೂನು ಕಾಪಾಡಬೇಕಾಗಿರೋ ಇನ್ಸ್ಪೆಕ್ಟರ್ ಆದ ನೀವೇ ವಯಸ್ಸಿಗೆ ಬಂದಿರೋ ಹೆಣ್ಣಿನ ಮೇಲೆ ಕೈ ಮಾಡೋದು ಅಷ್ಟು ಚೆನ್ನಾಗಿರಲ್ಲ ಅನ್ಸುತ್ತೆ.
ಏ, ಯಾರ ನೀನು? ನಮ್ ನಂದಿನಿ ಬಗ್ಗೆ ಮಾತಾಡಕ್ಕೆ ಎಷ್ಟೋ ಧೈರ್ಯ. ಈ ಇನ್ಸ್ಪೆಕ್ಟರ್ ಪ್ರಭಾಕರ ವೈಯಕ್ತಿಕ ಜೀವನದಲ್ಲಿ ತಲೆ ಹಾಕೋದಕ್ಕೆ ನೀ ಯಾರ? ಜಾಸ್ತಿ ಮಾತಾಡಿದ್ರೆ ಈ ರಿವಾಲ್ವರಿಂದ ಶೂಟ್ ಮಾಡ್ಬಿಡ್ತೀನಿ, ಹುಷಾರ್.
ಹ್ಮ್ ಸೂಟ್ ಮಾಡಿ ಬಿಸಾಕಕ್ಕೆ ಜೈಲಲ್ಲಿರೋ ಕೈದಿನೂ ಅಲ್ಲ, ಎನ್ಕೌಂಟರ್ ಅಲ್ಲಿ ಸಾಯಕ್ಕೆ ನಕ್ಸಲಿಟು ಅಲ್ಲ, ನಿನಗೆ ಸಹಾಯ ಮಾಡಕ್ ಬಂದಿರೋ ಆಪತ್ ಬಂದವ.
ಅಂದ್ರೆ ಏನ್ ಹೇಳ್ತಾ ಇದೀಯ?
ನನ್ನ ಹೆಸರು ಆದಿತ್ಯ ಅಂತ. ಈ ನಿನ್ನ ಕಾಕಿ ಪವರ್ನ ಪ್ರೀತಿ ಮಾಡೋ ಪ್ರೇಮಿಗಳ ಹತ್ರ ತೋರ್ಸಿದ್ರೆ ಏನು ನಡೆಯಲ್ಲ. ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕನ್ನೋ ಗಾದೆ ಮಾತಿನಂತೆ ಒಂದು ಪ್ರೀತಿನ ಇನ್ನೊಂದು ಪ್ರೀತಿಯಿಂದನೇ ಕೊಲ್ಬೇಕನ್ನೋದನ್ನ ಜ್ಞಾಪಕ ಇಟ್ಕೊಳ್ಳಿ.
ಹೌದು ಆದಿತ್ಯ, ನಿನ್ನ ಮಾತಲ್ಲಿ ಸತ್ಯವಿದೆ.
ಅಪಾರ್ಥ ಮಾಡ್ಕೊಂಡಿದೆ.
ನಿನ್ನ ತುಂಬಾ ತಪ್ಪಾಗಿ ತಿಳ್ಕೊಂಡಿದ್ದೆ. ವೆರಿ ವೆರಿ ಸಾರಿ ಕಣ. ನನ್ನ ಜೈಲಲ್ಲಿದ್ರು ಕೈಲಿ ತಪ್ಪಿಸ್ಕೊಂಡ್ರು, ಆದ್ರೆ ಶ್ರೀಧರ ನಂದಿನಿಯ ಮದುವೆ ಆಗೋದನ್ನ ನಾನು ಸಹಿಸೋಕೆ ಸಾಧ್ಯವಿಲ್ಲ ಕಣ ಆಕಾಶ್ ನಂದಿನಿ.
ಪ್ರಜೆಗಳಿಗೆ ರಕ್ಷಣೆ ಕೊಡ್ಬೇಕಾಗಿರೋ ಇನ್ಸ್ಪೆಕ್ಟರ್ ಆದ ನೀವೇ ಈ ರೀತಿ ಭಯ ಪಡ್ಕೊಂಡ್ರೆ ಇನ್ನ ಬೇರೆಯವರಾಗತಿ ನೋಡಿ ಇನ್ಸ್ಪೆಕ್ಟರ್. ನಂದಿನಿನು ಶ್ರೀಧರ್ನು ದೂರ ಮಾಡೋದು, ಆಕಾಶ್ಗೂ ನಂದಿನಿಗೂ ಮದುವೆ ಮಾಡಿಸೋದು ಈ ಆದಿತ್ಯನ ಜವಾಬ್ದಾರಿ. ತುಂಬಾ ಟೆನ್ಷನ್ ಅಲ್ಲಿ ಕಾಣ್ತಾ ಇದೆ. ಸರ್ವ ರೋಗಕ್ಕೂ ಸರಾಯಿ ಮದ್ದು ಅನ್ನಗೆ ಎರಡ್ ಪೆಗ್ ಖುಷಿ ಕುಡಿಯೋಣ ಬನ್ನಿ, ಮನ್ಸ್ಗೂ ಮೈಗೂ ರಿಲ್ಯಾಕ್ಸ್ ಸಿಗುತ್ತೆ. ಬನ್ನಿ.